ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಮಳೆಗಾಲದಲ್ಲಿ ನೋಡಿ ತುಂಬಾ ಮಳೆ ಬರ್ತಾ ಇದೆ ನಮ್ಮ ಕಡೆ. ಈ ಮಳೆಗಾಲದಲ್ಲಿ ಫಂಗಸ್ ಆಗತ್ತೆ ಮತ್ತು ಗಿಡಗಳಿಗೆ ಕೊಳತು ಹೋಗ್ಬಿಡತ್ತೆ. ಇವೆಲ್ಲವಕ್ಕೂ ನಾನು ಇವತ್ತು ಒಂದು ಬೆಸ್ಟ್ ಆಗಿರುವಂಥ ಮೆಡಿಸಿನನ್ನು ಹೇಳ್ತೀನಿ, ಪೆಸ್ಟಿಸೈಡು. ನೀವು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒಂದು ಲೈಕ್ ಮಾಡಿಬಿಡಿ, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಇಲ್ಲಿ ಗುಲಾಬಿ ಗಿಡದ ಎಲೆಗಳೆಲ್ಲ ಉದುರು ಹೋಗ್ಬಿಟ್ಟಿದೆ, ಒಂದು ಎಲೆನೂ ಇಲ್ಲ, ಆ ರೀತಿಯಾಗಿದೆ. ಈ ರೀತಿ ಆಗೋದು ಕೊಳೆ ರೋಗದ ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ಈ ರೀತಿ ಆದಾಗ ನಾವು ಕೆಲವು ಮೆಡಿಸಿನನ್ನು ಸ್ಪ್ರೇ ಮಾಡೋದ್ರಿಂದ ಈ ಕೊಳೆ ರೋಗನ ತಪ್ಪಿಸ್ಬೋದು, ಗಿಡ ಕೊಳೆಯೋದನ್ನು ತಪ್ಪಿಸ್ಬೋದು. ಇದು ಫಂಗಸ್ ಆಗಿರುತ್ತೆ, ಹಾಗಾಗಿ ನಾವು ಈ ಮೆಡಿಸಿನನ್ನು ಸ್ಪ್ರೇ ಮಾಡ್ಬೋದು. ಇದಕ್ಕೆ ಬನ್ನಿ ನೋಡೋಣ. ಇದು ಉಪಯುಕ್ತವಾದ ಮಾಹಿತಿ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ಸುಣ್ಣ, ಯಾವ ನೀವು ಯಾವುದೇ ರೀತಿ ಸುಣ್ಣ ಬೇಕಾದರೂ ತಗೋಬೋದು. ಇದು ನಮ್ಮ ತೋಟಕ್ಕೆಲ್ಲ, ನಾವು ಅಡಿಕೆ ತೋಟ ಇರೋರು ಇದು ಒಂದು ಸಾರಿ ಆದರೂ ನಾವು ಕೊಳೆ ಬರದೇ ಇರೋ ಹಾಗೆ ಈ ರೀತಿ ಸುಣ್ಣ ಮತ್ತು ಇದನ್ನು ಸ್ಪ್ರೇ ಮಾಡ್ತಾನೆ ಇರ್ತೀವಿ. ಒಂದು ಅಥವಾ ಎರಡು ಬಾರಿ ಆದರೂ ಸ್ಪ್ರೇ ಮಾಡ್ತೀವಿ ಅದೇ ಸುಣ್ಣ. ನೀವು ಈ ಸುಣ್ಣ ಕೂಡ ಒಂದನ್ನೇ ಕೂಡ ಯೂಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಆದರೆ ಇದು ಮತ್ತೊಂದು, ಇದಕ್ಕೆ ಮೈಲು ತುತ್ತ ಅಂತ ಕರಿತೀವಿ, ಕಾಪರ್ ಸಲ್ಫೇಟ್. ಇದು ನೋಡಿ, ಇದನ್ನು ಅನಾದಿ ಕಾಲದಿಂದಲೂ ನಮ್ಮ ತೋಟಕ್ಕೆ ಸ್ಪ್ರೇ ಮಾಡ್ತಾನೇ ಇದ್ದಾರೆ. ಹಾಗಾಗಿ ಇದು ಒಂದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಇದನ್ನು ಯಾವ್ಯಾವ ಗಿಡಗಳಿಗೆ ನಾವು ಸ್ಪ್ರೇ ಮಾಡ್ಬೋದು ಮತ್ತು ಎಷ್ಟು ಪ್ರಮಾಣದಲ್ಲಿ ಸ್ಪ್ರೇ ಮಾಡ್ಬೋದು ಅನ್ನೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೆಲವೊಂದು ಸಾರಿ ಇದನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಸ್ಪ್ರೇ ಮಾಡಿದಾಗ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ಇದು ತುಂಬಾ ಪವರ್ಫುಲ್ ಆದಂಥ ಪೆಸ್ಟಿಸೈಡ್ ಅಂತಲೇ ಕರಿಬೋದು ಇದಕ್ಕೆ. ನೋಡಿ, ಇದು ಅಡಿಕೆ ತೋಟ ಇರೋರಿಗೆ ಇದು ಗೊತ್ತೇ ಇರುತ್ತೆ. ಆದರೆ ಯಾರೂ ಹೂವಿನ ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಿರಲ್ಲ. ಕೆಲವು ಡೇರೆ ಗಿಡಗಳಿಗೆ ಕೊಳೆ ಬರದೇ ಇರೋ ಹಾಗೆ ಸ್ಪ್ರೇ ಮಾಡ್ತಾರೆ ನಮ್ಮ ಕಡೆ. ನಮ್ಮ ಕಡೆ ತುಂಬ ಮಳೆ ಬರೋದ್ರಿಂದ ಇದನ್ನು ಸ್ಪ್ರೇ ಮಾಡೋದ್ರಿಂದ ಈ ಕೊಳೆಯೋ ಸಾಧ್ಯತೆ ಕಡಿಮೆ ಆಗಿರುತ್ತೆ. ಇದು ಆ ರೀತಿ ಫಂಗಸ್ಸನ್ನು ಇದು ಹತೋಟಿ ಮಾಡುತ್ತೆ. ಹಾಗಾಗಿ ನೋಡಿ, ಇದು ಈ ರೀತಿ ಇರುತ್ತೆ. ಹಾಗೆ ಇದು ಈಗ ಪೌಡ್ರ್ ಫಾರ್ಮಲ್ಲಿ ಬಂದಿದೆ, ಇಲ್ಲ ಅಂದರೆ ಒಂದು ರೀತಿ ಐಸ್ ಥರ ಇರುತ್ತೆ. ಇದೇ ಕಲರಲ್ಲಿ ಐಸ್ ಥರ ಇರುವಂಥ ಕೂಡ ಬರ್ತಿತ್ತು ಮೊದಲೆಲ್ಲ, ಆದರೆ ಈಗ ಪೌಡರ್ ಫಾರ್ಮಲ್ಲಿ ಬರ್ತಾ ಇದೆ. ಇದು ಸುಣ್ಣ, ನೀವು ಕವಳಕ್ಕೆಲ್ಲ ಉಪಯೋಗಿಸ್ತೀರಲ್ಲ ಆ ಸುಣ್ಣನಾದರೂ ಕೂಡ ತಗೋಬಹುದು. ಇದಿಲ್ಲ ಅಂದರೆ ಇಲ್ಲ ಯಾವುದೇ ರೀತಿ ಸುಣ್ಣ ಬೇಕಾದರೂ ತಗೋಬೋದು. ಎಲ್ಲ ರೀತಿಯ ಸುಣ್ಣನೂ ಈ ರೀತಿ ಫಂಗಸ್ಸನ್ನು ಹತೋಟಿ ಮಾಡತ್ತೆ.
ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು, ಒಂದು ಎರಡು ಲೋಟ ಆಗುವಷ್ಟು ಅಥವಾ ಒಂದು ಲೋಟ ಆಗುವಷ್ಟು ನೀರನ್ನು ತಗೊಂಡು ಸುಣ್ಣನ ಯಾವ ಪ್ರಮಾಣದಲ್ಲಿ ಹಾಕ್ತೀನಿ ಅಂತ ನೋಡಿ. ನಾನಿಲ್ಲಿ ಒಂದು ಐದು ಲೀಟ್ರ್ ನೀರಿಗಾಗುವಷ್ಟನ್ನು ಮಾತ್ರ ಮಾಡ್ತೀನಿ. ಹಾಗಾಗಿ ಇದನ್ನು ನೋಡಿ ಒಂದು ಅರ್ಧ ಸ್ಪೂನ್ ತಗೊಂಡ್ರೆ ಸಾಕಾಗತ್ತೆ, ಇಲ್ಲ ಒಂದು ಸ್ಪೂನ್ ಸುಣ್ಣನ ತಗೋಬಹುದು. ಇಲ್ಲಿ ಒಂದು ಐದು ಲೀಟ್ರ್ ನೀರಿಗೆ ನಾನಿಲ್ಲಿ ಮಾಡ್ತೀನಿ. ಹಾಗಾಗಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಮಾಡಿ ನೀವು ಮತ್ತೊಂದು ಸಾರಿ ಸ್ಪ್ರೇ ಮಾಡ್ರೂ ಪರವಾಗಿಲ್ಲ. ಆದರೆ ತುಂಬ ಹೆಚ್ಚು ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ನಮ್ಮ ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಇದನ್ನು ನೀವು ಉಪಯೋಗಿಸಿ. ಇದು ಮೈಲುತುತ್ತ ಕಾಪರ್ ಸಲ್ಫೇಟ್. ಇದು ಕಾಪರ್ ಆಗಿರೋದ್ರಿಂದ ನಮ್ಮ ಗಿಡಗಳಿಗೆ ಒಂದು ರೀತಿ ಫಂಗಸ್ ಆಗದೇ ಇರೋ ಹಾಗೆ ತಡೆಯುತ್ತೆ. ಮತ್ತು ಕೆಲವು ಹಳದಿ ಆಗತ್ತಲ್ಲ ಎಲೆಗಳು, ಅದನ್ನು ತಡೆಯುತ್ತೆ. ನೋಡಿ, ಇದನ್ನು ನಾವು ಸ್ವಲ್ಪ ಕಡಿಮೆನೇ ಹಾಕಬೇಕು, ಯಾಕಂದರೆ ಇದು ತುಂಬ ಪವರ್ಫುಲ್ ಆಗಿರುತ್ತೆ, ನಮ್ಮ ಗಿಡ ಸುಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅರ್ಧ ಸ್ಪೂನ್ ಹಾಕ್ತೀನಿ ನಾನು ಇದನ್ನು. ಇದು ಹೂವಿನ ಗಿಡಗಳಿಗೆ ಆಗಿರೋದ್ರಿಂದ ಈ ಪ್ರಮಾಣದಲ್ಲಿ ಹಾಕಬೇಕು. ನಮ್ಮ ಅಡಿಕೆ ಮತ್ತು ನಾವು ಬಾಳೆ ಈ ರೀತಿ ಗಿಡಗಳಿಗಾದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ತಾರೆ. ನಾನು ಹೂವಿನ ಗಿಡಗಳಿಗಾದರೆ ಸ್ವಲ್ಪ ಸೂಕ್ಷ್ಮವಾಗಿರುತ್ತಲ್ಲ, ಹಾಗಾಗಿ ನಾನಿಲ್ಲಿ ಈ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಆದಷ್ಟು ಕಡಿಮೆ ಪ್ರಮಾಣದಲ್ಲೇ ತಗೊಂಡು ಸ್ಪ್ರೇ ಮಾಡಿ. ಮತ್ತು ಮಳೆ ಬರ್ತಾ ಇದ್ದರೆ ಈ ಪ್ರಮಾಣದಲ್ಲಿ ಮಾಡ್ಬೋದು, ಇಲ್ಲ ಮಳೆನೇ ಬರ್ತಾ ಇಲ್ಲ ಅನ್ನೋವಾಗ ಇದನ್ನು ಇನ್ನೂ ಕಡಿಮೆ ಹಾಕ್ಬೋದು ನೀವು. ಇದನ್ನು ನಾವು ತುಂಬ ಹೆಚ್ಚಾಗಿ ಬಳಸೋದ್ರಿಂದ ಗಿಡ ಸುಟ್ಟೋಗ್ಬಿಡತ್ತೆ. ಇಲ್ಲಿ ನಾನು ಎರಡನ್ನೂ ಬೇರೆ ಬೇರೆಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ನಾವು ಇದನ್ನು ಬೇರೆ ಬೇರೆಯಾಗಿ ಮಿಕ್ಸ್ ಮಾಡೋದ್ರಿಂದ ಅದನ್ನು ಹಾಗೆ ಇಡ್ಬೋದು. ಇಲ್ಲ ಅಂದರೆ ನಾವು ಮಿಕ್ಸ್ ಮಾಡಿದ ಒಂದು ದಿನದ ಒಳಗಡೆ ನಾವು ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಮಿಕ್ಸ್ ಮಾಡ್ದೇನೆ ಹಾಗೆ ನೀರಲ್ಲಿ ಹಾಕಿ ಇಟ್ಟರೆ ನೀವು ನಾಲ್ಕು ದಿವಸ ಅಥವಾ ಐದು ದಿವಸ ಹಾಗೆ ಇದನ್ನು ಇಟ್ಕೋಬೋದು. ಮಿಕ್ಸ್ ಮಾಡಿದ ಮೇಲೆ ಅದನ್ನು ಅದೇ ದಿನ ಸ್ಪ್ರೇ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಬೇರೆ ಬೇರೆಯೇ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ಅದನ್ನು ಎರಡೂ ಸೇರಿಸ್ಕೊಂಡು ನೋಡಿ, ಈ ರೀತಿ ಸೇರಿಸ್ಕೊಂಡು ಒಂದು ಲೀಟ್ರ್ ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಒಂದು ಐದು ಲೀಟ್ರ್ ನೀರಿಗೆ ಆಗುವಷ್ಟು ಮಾಡ್ಕೊಳ್ತೀನಿ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಇದು ಕಳೆನಾಶಕ ಆಗೋ ಕೆಲಸ ಮಾಡೋದ್ರಿಂದ ನಮ್ಮ ಗಿಡಗಳಿಗೆ ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕೋದ್ರಿಂದ ಕಳೆ ಕೂಡ ನಾಶ ಆಗಿಬಿಡತ್ತೆ. ಹಾಗಾಗಿ ಹಾಗಾಗಿ ನಾವು ಇದನ್ನು ಹೆಚ್ಚು ಪ್ರಮಾಣದಲ್ಲಿ ಹಾಕೋದು ಬೇಡ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ. ಹೆಚ್ಚು ಹಾಕಿ ನಾವಿಲ್ಲಿ ಒಂದು ಸ್ಪೂನ್ಗಿಂತ ಹೆಚ್ಚು ಹಾಕಿದರೆ ನಮ್ಮ ಗಿಡ ಫಂಗಸ್ ಸಾಯೋ ಬದಲು ನಮ್ಮ ಗಿಡನೇ ಸತ್ತು ಹೋಗ್ಬಿಡತ್ತೆ. ಹಾಗಾಗಿ ನಾವು ಕೇರ್ಫುಲ್ ಆಗಿರಬೇಕು. ನೋಡಿ, ಇದನ್ನು ನಾನು ಐದು ಲೀಟರ್ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಎಲ್ಲ ಗಿಡಗಳಿಗೂ, ಗಿಡದ ಬುಡಕ್ಕೆ ಮಣ್ಣಿಗೂ ಕೂಡ ಇದನ್ನು ಹಾಕ್ಬೋದು, ತೊಂದರೆ ಇಲ್ಲ. ಕೆಲವು ಬೇರು ಹುಳ ಈ ರೀತಿ ಬಂದಿರತ್ತಲ್ಲ, ಕೊಳ್ತು ಹೋಗ್ಬಿಡ ಕೊಳ್ತು ಹೋಗ್ಬಿಡತ್ತೆ ಅನ್ನೋ ಸಂದರ್ಭದಲ್ಲಿ ನಾವು ಇದನ್ನು ಮಣ್ಣಿಗೂ ಕೂಡ ಹಾಕ್ಬೋದು. ಇಲ್ಲಾಂದರೆ ನೀವು ಕಾಂಡ ಮತ್ತು ಎಲೆಗಳು ಎಲೆಗಳು ಎಲ್ಲ ಕಡೆ ಇದನ್ನು ಸ್ಪ್ರೇ ಚೆನ್ನಾಗಿ ಮಾಡಿ. ಹಾಗೆ ಇದನ್ನು ನಾವು ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ಮತ್ತೆ ಸ್ಪ್ರೇ ಮಾಡಬೇಕಾಗತ್ತೆ. ಅಷ್ಟೊದ್ರೊಳಗಡೆ ಸ್ಪ್ರೇ ಮಾಡೋ ಅವಶ್ಯಕತೆ ಇರಲ್ಲ. ಮಳೆ ತುಂಬ ಬರ್ತಾ ಇದ್ದರೆ ನೀವು ಎಂಟು ದಿನಕ್ಕೆ ಸ್ಪ್ರೇ ಮಾಡ್ಬೋದು. ಹಾಗೆ ಇದನ್ನು ನಾವು ಯಾವ್ಯಾವ ಗಿಡಕ್ಕೆ ಸ್ಪ್ರೇ ಮಾಡ್ಬೋದು ಅಂದರೆ ತುಂಬ ಚಿಕ್ಕ ಸಸಿಗಳಿಗೆ ಮತ್ತು ತುಂಬ ಸೂಕ್ಷ್ಮವಾದ ಗಿಡಗಳಿಗೆ, ಅಂದರೆ ನೀರು ಸೋಣೆ ಗಿಡಕ್ಕಂತೂ ಇದನ್ನು ಸ್ಪ್ರೇ ಮಾಡೋದೇ ಬೇಡ. ನಾವು ಇದನ್ನು ಕೊಲೊಂಚೆ ಗಿಡಕ್ಕೆ, ದಾಸವಾಳ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ, ಮತ್ತು ನೋಡಿ ನಾನು ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲವಕ್ಕೂ ಸ್ಪ್ರೇ ಮಾಡಿದ್ದೀನಿ. ಸೇವಂತಿಗೆ ಗಿಡ ಕೊಳ್ತು ಹೋಗ್ಬಿಡತ್ತಲ್ಲ ಎಲೆಗಳೆಲ್ಲವ, ಮತ್ತು ಹಳದಿ ಆಗಿಬಿಡತ್ತಲ್ಲ, ಅದಕ್ಕೆಲ್ಲ ಇದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸ್ಪ್ರೇ ಮಾಡಬೇಕು. ನೋಡಿ, ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿ. ಇದು ಡೇರೆ ಗಿಡಕ್ಕಂತೂ ತುಂಬಾ ಒಳ್ಳೆ ಮೆಡಿಸಿನು. ಯಾಕಂದರೆ ಕೆಲವೊಂದು ಸಾರಿ ಡೇರೆಗಳು ತುಂಬ ಚೆನ್ನಾಗೇ ಬರಲ್ಲ ಗಿಡಗಳು, ಆಗ ನಾವು ಏನಾಗಿದೆ ಅಂತಾನೆ ಗೊತ್ತಿರಲ್ಲ. ಆ ಟೈಮಲ್ಲಿ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ಕೆಲವು ಮುರುಟು ಕುಡಿ ಎಲ್ಲ ಹೊಡೆಯುತ್ತಲ್ಲ, ಆ ರೀತಿ ಆಗಲ್ಲ. ಮತ್ತು ಕೆಲವೊಂದು ಸಾರಿ ಡೇರೆ ಗಿಡಗಳು ಹೂವೇ ಬಿಡಲ್ಲ, ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಹೂವು ಚೆನ್ನಾಗಿ ಬಿಡತ್ತೆ. ನೋಡಿ, ಇಷ್ಟೊಂದು ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲ ಹಾಳಾಗ್ಬಿಟ್ಟಿದೆ. ಇಷ್ಟೊಂದು ಮಳೆ ಬಂದರೆ ಇದೇ ರೀತಿ ಕೊಳ್ತು ಹೋಗ್ಬಿಡತ್ತೆ ಗಿಡಗಳು. ಇದನ್ನು ನಾವು ಮಳೆ ಬೀಳದೇ ಇರೋ ಟೈಮಲ್ಲಿ ಸ್ಪ್ರೇ ಮಾಡಿ, ಯಾಕಂದರೆ ಮಳೆ ನೀರು ಬಿದ್ದ ತಕ್ಷಣ ಮಳೆ ನೀರು ಬಿದ್ದರೆ ನಾವು ಸ್ಪ್ರೇ ಮಾಡಿರೋದು ವೇಸ್ಟ್ ಆಗಿಬಿಡತ್ತೆ. ಹಾಗಾಗಿ ಇದನ್ನು ಸ್ಪ್ರೇ ಮಾಡಿ ಒಂದು ಗಂಟೆ ಮಳೆ ಬೀಳದೆ ಹೋದರೆ ಸಾಕಾಗತ್ತೆ, ಅದು ಚೆನ್ನಾಗೇ ಅಂಟ್ಕೊಳ್ಳತ್ತೆ. ನೋಡಿ, ಸೇವಂತಿಗೆ ಗಿಡಕ್ಕೆಲ್ಲ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ, ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಕೆಲವೊಂದು ಏನೆಲ್ಲ ಇರುತ್ತಲ್ಲ ಈ ಸೇವಂತಿಗೆ ಗಿಡಗಳಿಗೆಲ್ಲ, ಅದಕ್ಕೂ ಕೂಡ ಇದು ಬೆಸ್ಟ್ ಮೆಡಿಸಿನು. ಮತ್ತು ಮಿಲಿಬಗ್ಸು, ವೈಟ್ ಫೈಲ್ಸು ಇವೆಲ್ಲವಕ್ಕೂ ಚೆನ್ನಾಗಿರುತ್ತೆ ಈ ಮೆಡಿಸಿನು. ಇದು ಎಲ್ಲ ಶಾಪ್ಗಳಲ್ಲೂ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮಲೆನಾಡು ಕಡೆ ಎಲ್ಲ ಕಡೆ ಸಿಗತ್ತೆ. ನೀವು ಮೈಲು ತುತ್ತ ಸಿಗಲಿಲ್ಲ ಅಂದರೆ ಬರೀ ಸುಣ್ಣನೇ ಸ್ಪ್ರೇ ಮಾಡ್ಬೋದು. ಈ ವಿಡಿಯೋದಲ್ಲಿ ಕೊಳೆ ರೋಗಕ್ಕೆ ಯಾವ ಮೆಡಿಸಿನನ್ನು ಸ್ಪ್ರೇ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೀವು ಸ್ಪ್ರೇ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.